Father, this my name. ಸ್ವಾಭಿಮಾನಿಗಳು ಸ್ವತಂತ್ರದ ಕಲ್ಪನೆಗೆ ಇತ್ತು ಹಚ್ಚಿದ ವೀರಕಲಿಗಳು ಅವರ ಆತ್ಮ ನಮ್ಮ ಮನದಲ್ಲಿ ಸದಾ ಆರಾಧಿಸಿರುತ್ತದೆ ಅವರು ಬ್ರಿಟಿಷರ ಬ್ರಿಟಿಷರ ಹೆದರಲೇ ಯಾವಾಗಲೂ ಪ್ರೇರಣೆಯೇ ಸರಿ ಬ್ರಿಟಿಷರು ಒಡೆದು ಆಡುವ ನೀತಿ ಗುರಾಕ್ರಮದ ರೀತಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಮದುವೆ ಸಮಾರಂಭದಲ್ಲಿ ಜನ ಸೇರುವಂತಿಲ್ಲ ಶಸ್ತ್ರಾಸ್ತ್ರ ಹೊಂದುವಂತಿಲ್ಲ ಐಸಿಎಸ್ ಪರೀಕ್ಷೆ ಬರೆಯುವಂತಿಲ್ಲ ಭಾರತೀಯ ಸಂಜಾತನಾದ ರಿಷಿ ಸುನಕ್ ಅವರು ಇಂಗ್ಲೆಂಡ ಪ್ರಧಾನಿಯಾಗಿ ಆಡುತ್ತಿದ್ದಾರೆ ಇಷ್ಟು ಆಡಿದ್ದಾರೆ ಇಷ್ಟು ಸಾಕಲ್ಲವೇ ಕಾಲ ತಿರುಗಿ ಬರೋಕೆ ವಿವೇಕಿಗಳು ವಿವೇಕಿಗಳನ್ನು ಆಡುವ ಕಾಲ ಬಂದೇ ಬರುತ್ತದೆ ರಿಷಿ ಸುನಕ್ ಅವರಿಗೆ ನಮ್ಮೆಲ್ಲರ ಕೋಟಿ ಕೋಟಿ ನಮನಗಳು ಭಾರತಾಂಬೆಯ ಪಾವಿತ್ರತೆ ಸ್ವತಂತ್ರ ದರ್ಶನಕ್ಕೆ ತಮ್ಮ ಮನ ಮನೆ ಪ್ರಾಣವನ್ನೇ ಅರ್ಪಿಸಿದ ಸಾವಿರಾರು ಹುತಾತ್ಮ ವೀರರಿಗೆ ಯೋಧರಿಗೆ ಪ್ರಾಂತಿಯುತರಿಗೆ ನಮ್ಮ ಉಸಿರ ಚೀನಾದ ದುರಾಕ್ರಮಣ ದೂರವಾಗಿದೆ ಕುತಂತ್ರ ಆಡಳಿತದಿಂದ ನಮಗೆ ಈಗ ಮುಚ್ಚಿ ಸಿಕ್ಕಿದೆ ಸ್ವತಂತ್ರ ದೇಶ ಸಾರ್ವಭೌಮ ರಾಷ್ಟ್ರ ಶ್ರೀಮಂತ ಸಂವಿಧಾನ